ಸಿಂಧು, ಯಾಕಮ್ಮ, ಏನಾಯಿತು? ಹಾಂ, ಯಾಕೆ ಸಿಂಧು, ಏನಾಯಿತು? ಹಾಂ, ಯಾಕೆ ಹಿಂಗೆ ಬಿದ್ದು? ಅಯ್ಯೋ, ಕೈ ಕಾಲೆಲ್ಲ ಯಾಕ ಹಿಂಗೆ ಉರುಳಾಡ್ತಾ ಇದ್ದಾಳೆ? ಹಾಂ, ಯಾಕೆ, ಏನಾಯಿತು ಸಿಂಧು? ಸಿಂಧು!
ಎದ್ದೇಳಕ್ಕಾಗ್ತಿಲ್ಲ ನನಗೆ, ಸುಸ್ತಾಗ್ತೈತೆ. ಕೈ ಎತ್ತಕ್ಕಾಗ್ತಿಲ್ಲ, ಕಾಲು ಎತ್ತಕ್ಕಾಗ್ತಿಲ್ಲ, ನನಗೆ ಸೇನಕ್ಕಿಲ್ಲ ಅಮ್ಮ, ಅಪ್ಪ.
ಏನಾಗಿಲ್ಲ, ಸುಮ್ಮನಿರು, ಅಳಬೇಡ. ಹಾಂ, ಎದ್ದ ಇಲ್ಲಿ ನೀ ಕುತ್ಕ, ಏನಾಗಲ್ಲ, ಕುತ್ಕ ಇಲ್ಲಿ ಕುತ್ಕ. ಯಾಕೆ ಕೈ ಎತ್ತು? ಕೈ ಯಾಕೆ ಹಂಗೆ ಅಷ್ಟು ಹಿಂಗೆ ವೈಬ್ರೇಷನ್ ಆಗ್ತೈತೆ?
ಯಾಕ ಗೊತ್ತಿಲ್ಲ, ಎತ್ತಕ್ಕಾಗ್ತಿಲ್ಲ, ಕೈ ಎತ್ತಕ್ಕೊತ್ತಿಲ್ಲ, ಕಾಲು ಎತ್ತಕ್ಕೊತ್ತಿಲ್ಲ. ಯಾಕೋ? ಹೇ, ಈ ಇವನೇ ಏನಾತ ಮನು?
ಯಾಕೋ ಗೊತ್ತಿಲ್ಲ ಅಮ್ಮ, ಬಿದ್ದು ಉರುಳಾಡ್ತಾ ಇದ್ದಾಳೆ. ಯಾಕೋ ಕೈ ಬರಲ್ಲ, ಕಾಲು ಬರಲ್ಲ ಅಂತ ಇದ್ದಾಳೆ. ಏನಾಯ್ತೋ ಏನೋ.
ಅಯ್ಯೋ ದೇವ್ರೆ, ಕೈ ಬರಲ್ಲ, ಕಾಲು ಬರಲ್ಲ. ಅಯ್ಯೋ, ಹಗಳು ಯಾಕನ ಕೈ ಕಾಲು ಹಿಂಗೆ ಸಟ್ಟೋದಂಗೆ ಹೋಗ್ತೇವೆ? ಅಯ್ಯೋ ದೇವ್ರೆ, ಏನನ್ ಲೋಕ ಗೀಕ ಹೊಡೆದೈತೋ ಏನೋ.
ಬೀಳ್ತೋ ನಮ್ಮ ಅಂಥದ್ದಾಗೋದು ಬೇಡ. ಹ್ಞೂ, ಇವಾಗ ನಮ್ಮನೆಗೆ ಆಧಾರವಾಗಿ ಇವತ್ತು ನಮ್ಮನೆಗೆ ದುಡ್ದಾಕ್ತಿರೋದು ಗಂಡ್ಸಂಗೆ ಇವಳೇನೆ. ಇವಳಿಗಿಂಥದ್ದು ಆಗಬಾರ್ದಮ್ಮ, ಆಗಬಾರ್ದು.
ಏ ಇಲ್ಲ ಕಣ ಪಾಪ, ನೋಡು ಕೈ ಕಾಲು ಎಲ್ಲನ ಸೊಟ್ಟೋದಂಗೆ ಹೋಗ್ತಾ ಇದ್ದಾವೆ. ಫಸ್ಟು ನಾಟಿ ಔಷಧ ಕೊಡತಕ್ಕೆ ಕರ್ಕೊಂಡೋಗು. ಹ್ಞೂ, ಇವಳಿಗೆ ಲೊಕ್ಕನೇ ಹೊಡೆದಿರೋದು. ಹ್ಞೂ, ಅದಕ್ಕೆ ಕೈ ಒಂದು ಕಡೆಗೆ ಕಾಲು ಒಂದು ಕಡೆಗೆ ಹೋಗೋದು ನೋಡು. ಕೈ ಎತ್ತಕ್ಕೆ ಬರಲ್ಲ ಅಂತೇಳಿ ಯಾಕಂತೇಳಿ ಹೇಳು ಅದಕ್ಕೇನೆ. ಹ್ಞೂ, ಈಗ ಕೈಗೂ ಕಾಲ್ಗೂ ಬಲ್ಗೈಗೂ ಬಲ್ಗಾಲ್ಗೂ ಲೊಕ್ಕ ಹೊಡೆದೈತಿ. ಹ್ಞೂ, ನೋಡು, ಅದ ನೋಡಿದ್ರೆ ಗೊತ್ತಾಗ್ತೈತೆ ನನಗೆ. ಹ್ಞೂ, ಅವಾಗ ನಿಮ್ಮ ಅಪ್ಪ ಒಂದು ಪಟ್ಟು ಹಿಂಗೆ ಆಗಿತ್ತು, ನಿಮ್ಮ ಅಪ್ಪಗೂ ಹಿಂಗೆ ಆಗಿತ್ತು ಕಣೋ. ಹ್ಞೂ, ನಾನು ಅಲೇನೆ ನೋಡಿದ್ದೆ. ಹ್ಞೂ, ಇವಾಗ ನೋಡಿ ಇವಳಿಗೂ ಅದಕ್ಕೆ ಹಂಗೆ ಆಗೈತಿ. ಹ್ಞೂ, ಫಸ್ಟು ಔಷಧ ಕೊಡತ್ತ ಕರ್ಕೊಂಡೋಗು. ಅಯ್ಯೋ ದೇವ್ರಿ, ಏನಾಯ್ತು? ಯಾಕೆ ಸಿಂಧಮ್ಗೆ ಏನಾಗೈತಿ? ಅಯ್ಯೋ ದೇವ್ರ, ಕೈ ಕಾಲೆಲ್ಲ ಯಾಕೆ ಹಂಗೆ ಸೊಟ್ಟೋಗ್ಯವೆ? ಏ ಲೊಕ್ಕ ಹೊಡೆದೈತೆ ಏನೋ ಕಣೆ ಭಾಗ್ಯಮ್ಮ, ಕೈ ಕಾಲೆಲ್ಲನ ಯಾಕನ ಸೊಟ್ಟೋಗ್ಯವಿ. ಹ್ಞೂ, ಅಲ್ಲ ಕಣೋ, ಫಸ್ಟು ಹೋಗಿ ಯಾರನ್ನ ಕೇಳ್ಕೊಂಡು ಆಟೋ ಮಾಡ್ಕೊಂಡು ನಾಟಿ ಔಷಧ ಕೊಡತಕ್ಕ ಕರ್ಕೊಂಡು ಹೋಗು, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಡ. ಹ್ಞೂ, ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ ಇದು ಲೊಕ್ಕ ಹೊಡೆದಿರೋ ಅಂತ ಕಾಯಿಲೆ ಬೇಗ ವಾಸಿ ಆಗಲ್ಲ. ಹ್ಞೂ, ಇದಕ್ಕೇನಿದ್ರು ನಾಟಿ ಔಷಧ, ನಾಟಿ ಮದ್ದೆ, ರಪನ್ ಸರಿ ಹೋಗೋದು. ಹ್ಞೂ, ಹೋಗು, ಹೋಗಪ್ಪ ಹೋಗು. ಅದು ಯಾರು ಕೊಡ್ತಾರೆ ಏನು ಎತ್ತ ಅಂತೇಳಿ ಕೇಳ್ಕೆಂಬ, ಯಾರಿಗಾನ ಗೊತ್ತಿದ್ರೆ ಕರ್ಕೊಂಡು ಹೋಗಿ ಮತ್ತೆ ಹೋಗಿ ಎಲ್ಲಿ ಕೊಡ್ತಾರೆ ಅಂತೇಳಿ ಇವರು ಅಬ್ಬಿಮಣನ ಮಗನ ಕೇಳು. ಹ್ಞೂ, ಅಬ್ಬಿಮಣನ ಮಗ ಕರ್ಕೊಂಡು ಹೋಗಿದ್ನಂತೆ ಮೊನ್ನೆ. ಯಾರ್ಗ ಅವ್ರ ಹೆಂಡ್ತಿಗ ಯಾರ್ಗ ಏನೋ ಬಾಯಿಗೆ ಹೊಡೆದಿತ್ತಂತೆ ಲೊಕ್ಕ, ಕರ್ಕೊಂಡು ಹೋಗಿದ್ನಂತೆ. ಕೇಳಪ್ಪ, ಅದೆಲ್ಲಿ ಗೊತ್ತಾಗುತ್ತೆ. ಹ್ಞೂ, ಕೇಳಿದ್ರೆ ಗೊತ್ತಾಗುತ್ತೆ ಎಲ್ಲಿ ಏನು ಎಲ್ಲಿ ಎಲ್ಲಿ ಕೊಡ್ತಾರೆ ಅಂತೇಳಿ. ಕರ್ಕೊಂಡು ಹೋಗ್ಮಂತೆ ಹೋಗಪ್ಪ. ಅದೇ ಹಾಗೆ ಅದೊಳಗೆ. ಹ್ಞೂ, ಕೈ ಎತ್ತಕ್ಕೆ ಬರಲ್ಲೇನು ಸಿಂದಮ್ಮ? ಸಿಂದಮ್ಮ!
ನಮ್ಮ ಮನೆಗೆ ಪಿಲ್ಲರ್ ಇದ್ದಂಗಿದ್ಲು. ಹ್ಞೂ, ನಮ್ಮ ಮನೆಗೆ ಇವತ್ತು ಇವಳ್ದೆ ಎಲ್ಲ ಆದಾಯ ಎಲ್ಲ ಇವಳ್ದೇನೆ. ಅಯ್ಯೋ, ಇವಳಿಗೆ ಏನಾನ ಆದರೆ ಅಯ್ಯಪ್ಪ, ಹೆಂಗಪ್ಪ, ಹೆಂಗೋ ದುಡಿತಿದ್ಲು. ದುಡಿಯೋ ಅಂಥದ್ದು ಹಿಂಗೆ ಬಿದ್ದೋದ್ರೆ, ದುಡಿಯೋ ಮರ ಉಳ್ಕೊಂಡ್ರೆ, ದುಡ್ಡು ಬರೋ ಅಂಥ ಮರ ಉಳ್ಕೊಂಡ್ರೆ ಹೆಂಗಪ್ಪ ದೇವ್ರೇ? ಅಯ್ಯೋ, ನನಗೆ ಇವಾಗ ಹೆಂಗೆ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಕಣವ್ವ.
ಅದನ್ನೆಲ್ಲ ನೀನು ಯೋಚನೆ ಮಾಡಬೇಡ ಕಣಲ್ಲ ಪಾಪ. ಸುಮ್ಮನೆ ಇವಾಗ ಫಸ್ಟ್ ಹೋಗಿ ನೀನು ಅದೇನು ಮಾಡ್ಬೇಕು ಅದನ್ನು ಮಾಡು. ಸುಮ್ಮನೆ ಯಾತತ್ರದನ್ನ ಮಾತಾಡ್ತಾ ಕುಕ್ಕಬೇಡ ಇಲ್ಲಿ. ಹೋಗು. ಹ್ಞೂ, ಹೋಗಿ ಅಲ್ಲಿ ಯಾರನ್ನ ಕೇಳಿ ಕರ್ಕೊಂಡು ಹೋಗೋದು ಕಲಿ. ಹ್ಞೂ, ಆಮೇಲೆ ನೋಡೋಣ ದುಡಿಯೋದ. ಇವಾಗ ಸದ್ಯಕ್ಕೆ ಫಸ್ಟ್ ಕರ್ಕೊಂಡೋಗಿ ನಾಟಿ ಔಷಧ ಕುಡಿಸೇ ಬರೋಗು. ಕೈಗೂ ಕಾಲ್ಗೂ ಹೊಡೆದಿರೋದು ಲೊಕ್ಕ. ಹ್ಞೂ, ನೋಡು, ಕೈಗೂ ಕಾಲ್ಗೂ ಹಿಂಗೆ ಹೊಡೆದ್ರೆ ಹೆಂಗೆ? ಹಾಂ, ಅಯ್ಯೋ ದೇವ್ರೆ, ಲೊಕ್ಕನೇ ಹೊಡೆದಿರೋದು ಇದು ನನ್ಗೆ ಅಲ್ಲಿ ಗೊತ್ತಾಗುತ್ತೆ. ನಮ್ಮ ಅಯ್ಯಪ್ಪ ಹಿಂಗೆ ಆಗಿದ್ದವಾಗ. ಹ್ಞೂ, ಬಿದ್ದೆಡ್ಕೆನೆ ಕೈ ಕಾಲು ಸಟ್ಟೋದು. ನಾವು ಆಸ್ಪತ್ರೆಗೆ ತಗೊಂಡೋಗಿ ಸೇರಿಸಿವಿ. ಆಸ್ಪತ್ರೆಗೆ ಆತು ಇಲ್ಲ ಅಂತೇಳಿ ಬರೀ BP test ಮಾಡಿ ಬರೀ ಬಾಟ್ಲಿ ಹಾಕಿರು. ಬಾಟ್ಲಿ ಹಾಕಿದ್ಕೊ ಹತ್ಕೊನು ಅದೊಂಥರ ಶೀತ ಆದಂಗೆ ಆಗಿ ಇದಾಗ್ಬಿಡ್ತು. ಹ್ಞೂ, ಇವಾಗ ಬೆಚ್ಚಗಿರ್ಬೇಕು ಅವಳು. ಹ್ಞೂ, ಥಂಡಿಗೆ ಇದಾಗುತ್ತೆ. ಬೆಡ್ಶೀಟ್ ಹೊತ್ಸು ಅಂತ ಹೇಳ್ತೀನಿ. ಹ್ಞೂ, ಬೆಡ್ಶೀಟ್ ಹೊತ್ಸಿ ಇವಾಗ ಕಿವಿ ಕಾಲು ತಿಕ್ಬೇಕು, ಗಾಳಿ ಹೋಗ್ಬಾರ್ದು. ಹ್ಞೂ ಕಣ, ಯಾಕ ಹಂಗೆ ಆಗಿರೋದು ನೋಡಿದು. ಹ್ಞೂ, ಫಸ್ಟು ಕರ್ಕೊಂಡೋಗ್ರಿ. ಹ್ಞೂ, ಎಲ್ಲ ನಾಟಿ ಮದ್ದು ಕೊಡತ್ತಕ್ಕೆ ಕರ್ಕೊಂಡೋಗ್ರಿ. ಕೈಯ ಕಾಲ ಎಲ್ಲನ, ಅಯ್ಯೋ ದೇವ್ರೆ, ಹೆಂಗಾಗ್ಯಾವ ನೋಡು. ಎತ್ತಕ್ಕೆ ಬರಲ್ಲೇನೆ ಸಿಂದಮ್ಮ? ಎತ್ತು ಕೈಯ.
ದಿನ ಮಾತಾಡಿದ್ಲು, ಹೋಗಲೇ ಮಾತು ಬಿದ್ದೋಗ್ತಾ ಇದ್ದಾವೆ. ಹ್ಞೂ, ಮಾತಾಡೋಕ್ಕೂ ಗೊತ್ತಿಲ್ಲ.
ಕಣ್ ಪಾಪ, ಜಲ್ದ್ ಕರ್ಕೊಂಡು ಹೋಗ, ಹೋಗ ಕೇಳ್ಕೊಂಬರಾಗಲ್ಲ ಯಾರು ನಾನು ಕೇಳ್ಕೊಂಬಂದು ಉದ್ರಪ್ಪನ ಕರ್ಕೊಂಡು ಹೋಗು. ಇಲ್ಲಾಂದ್ರೆ ತಲೆ ಹೊಡಿತೈತೆ. ಹ್ಞೂ, ಇಲ್ಲಾಂದ್ರೆ ಬಾಯಿ ಹೊಡಿತೈತೆ, ತಿರುಗಿ ಮಾತಾಡೋಕ್ಕೂ ಬರಲ್ಲ. ಹೋಗಿ ಹಂಗಾಗುತ್ತೆ. ಹ್ಞೂ, ಹೋಗು ನೋಡಿ, ಮಾತಾಡೋಕ್ಕೂ ಬರಲ್ಲ. ಆವಾಗಲೇ ಮಾತಾಡಿದ್ಲು ಅಂತೀಯ. ಹ್ಞೂ, ನೋಡಿ, ಮಾತಾಡೋಕ್ಕೂ ಗೊತ್ತಿಲ್ಲ ಇವಾಗ.
ಯಾರನ್ನ ಕೇಳೋಣಮ್ಮ? ಯಾರನ್ನ ಕೇಳ್ಕೊಂಬರೋಣ?
ಹೋಗಿ ಅಲ್ಲಿ ಇವನ್ನ ಚೇತನ ಯಾರನ್ನ ಕೇಳೋಗು. ಹ್ಞೂ, ಸಂಗೀತನೋ ಯಾರಿಗಾನ ಹೇಳು. ಹ್ಞೂ, ಹಿಂಗಾಗೈತೆ ಬರ್ರಿ ಅಂತ ಹೇಳಿ. ಇಲ್ಲೇ ಯಾರನ್ನ ಹೊಟ್ಟೆಲಿ ಯಾರನ್ನ ಕೇಳು, ಅವ್ರು ಕೇಳು ಅಂತಾರಲ್ಲ ಅವರು. ಇಲ್ಲೇ ಯಾರನ್ನ ಕೇಳಪ್ಪ. ಅಯ್ಯೋ ದೇವ್ರಯ್ಯಪ್ಪ, ಇವಾಗ ಯಾರು ನೋಡಿದ್ರು ಬರೀ ಇಂಥ ಸಮಸ್ಯೆನೇ. ಹ್ಞೂ, ಯಾರಾನ ನೋಡು ಬರೀ ಇಂಥದ್ದೇ. ಹ್ಞೂ, ನೋಡಿ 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 ಸಾಕಾಗುತ್ತೆ. ಏ, ಇಂಥ ಕಾಯಿಲೆ ಅಂತರ್ಗೂ ಬೇಡಪ್ಪ ದೇವ್ರು, ಇಂಥದ್ದು ಕೊಡಬಾರ್ದು. ಇಂಥ ಕಾಯಿಲೆ ಯಾರಿಗೂ ಕೊಡಬಾರ್ದು. ಯಾರು ನೋಡಿರಿ ಒಬ್ಬರೇ ಎಷ್ಟು ಲೋಕ ಐತೆ, ಲೋಕ ಹೊಡೆದೈತೆ, ಲೋಕ ಹೊಡೆದೈತೆ ಅಂತಾರೆ. ಹ್ಞೂ, ಇಂಥದ್ದು ಬೇಡ. ಥೋ, ಹೋಗತ್ತೆ ಇದೊಳ್ಳೆ ಸವಾಸ ಆತು. ಹೋಗಪ್ಪ ಹೋಗು.
ನೋಡ್ಕೇಳಮ್ಮ, ನೋಡ್ಕೆ ಅವಳನ್ನ. ಹ್ಞೂ, ಹೋಗಲ್ಲ ಯಾರನ್ನ ಕೇಳ್ಕೊಂಡು ಆಟೋ ಕರ್ಕೊಬತ್ತೀನಿ, ಕರ್ಕೊಂಡು ಹೋಗ್ಬಿಡೋಣ.
ನೋಡ್ತಾ ಇದ್ನಪ್ಪ, ಏನು ಮಾಡೋಣ? ಕೈ ಕಾಲು ಸೊಟ್ಟೋದಂಗೆ ಯಪ್ಪ, ನನಗಂತ ಹಿಂಗಿದ್ರೆ ಭಯವಾದಂಗೆ ಆಗುತ್ತೆ, ನೋಡೋಕ್ಕಾಗಲ್ಲ. ಹ್ಞೂ ಯಪ್ಪ, ನಮಗಿನ್ನ ಎಂತೆಂಥದ ನೋಡಮ್ಮ ಇವಾಗ ಈಗಲೇ ಇಂಥ ಕಾಯಿಲೆ, ನಾವು ವಯಸ್ಸಾಗಿರೋ ಅಂಥವ್ರು ಹೆಂಗಾಟ್ರ ಮಟ್ಟಿಗೆ ಇದೀವಿ. ಹ್ಞೂ, ಅಲ್ಲ ನೋಡು, ಈ ವಯಸ್ಸಿಗೆ ಇಂಥದ್ದು ಆಗೈತೆ ಅಂದರೆ ಯಪ್ಪ ದೇವ್ರೆ. ಹ್ಞೂ, ಥೋ, ಏನಾಗಲ್ಲ, ಸುಮ್ಮನಿರ್ಸಿದ್ದಮ್ಮ, ಏನಾಗಲ್ಲ. ಬಳೆ ಇದೆ ಸಿಂದಮ್ಮ, ಸಿಂದಮ್ಮ, ಪ್ರಜ್ಞೆನೂ ಓದ್ತೇನಪ್ಪ. ಏ ಸಿಂದಮ್ಮ, ಸಿಂದಮ್ಮ, ಏ ಅಮ್ಮಣಿ, ಅಮ್ಮಣಿ, ಸಿಂದಮ್ಮ, ಮಾತಾಡಲ್ಲ ಬಿಡು. ಹ್ಞೂ, ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಿ ಸೆನಕ್ಕಾಗ್ತಾಳೆ. ಹ್ಞೂ, ನಾಟಿ ಮತ್ಕೊಡರ್ತ ಕರ್ಕೊಂಡು ಹೋಗ್ಬೇಕು. ಯಪ್ಪ, ಇದೊಳ್ಳೆಯ ಕಷ್ಟಕ್ಕೆ ಬಂತಲ್ಲಪ್ಪ. ಅಯ್ಯೋ ದೇವ್ರೆ, ಇದೇನಪ್ಪ ಇದಿಂತ ಕಷ್ಟ ಕೊಟ್ಟೆ ಮಗಾಗ್ತೈತಿ. ಹ್ಞೂ, ಒಬ್ಳು ಹೆಂಗ ದುಡ್ಕೊಂತಿದ್ಲು ಎದ್ದಾಗಿಂದಲೂ ಯಾಕೆ ಕೈ ಕಾಲು ನೋಯ್ತಾವೆ ಅಂತೇಳಿ ಅಡುಗೆನೂ ಮಾಡಿರಲಿಲ್ಲ. ಹ್ಞೂ, ನಾನೇ ಮಾಡಿದ್ದೀನಿ. ಈ ಯಾಕತ್ತೋ ಏನತ್ತೋ ಎಲ್ಲ ನಾನೇ ಯೋಚನೆ ಮಾಡ್ಕೊಂಡು ಬಿಡತ್ತ ಅಂತೇಳಿ ಎಲ್ಲ ನಾನೇ ಯಾಕೆ ಮಾಡಿದ್ರು ಅಲ್ಲ ನೋಡು, ಯಾಕೆ ಹಿಂಗಾಗೈತೆ? ಹಾಂ, ಅಯ್ಯೋ ದೇವ್ರೆ, ಥು, ಇಂಥದ್ದು ಬೇಡಮ್ಮ ತಾಯಿ. ಅದೇ ಮತ್ತೆ ಇಂಥದ್ದು ಕೊಡಬಾರ್ದಮ್ಮ ತಾಯಿ, ನೋಡೋಕ್ಕಾಗಲ್ಲ ನೋಡು. ಕೈ ಕಾಲು ಸಟ್ಟೋಗಿರೋ ಅಂಥದ್ದು ಕರ್ಮ. ಅಯ್ಯಪ್ಪ, ಭಾಳ ಕಷ್ಟ ಕಣಮ್ಮ, ಭಾಳ ಕರ್ಮ. ಕರ್ಮ ಅಂತ ಸತಿ ಹೇಳ್ತೀಯ ಅಲ್ಲ ನೋಡಿ, ಎಂಥ ಪರಿಸ್ಥಿತಿ ಬಂದೈತೆ ನೋಡು. ಹೆಂಗಿದ್ಲಂಗೆ ಕಲ್ಲು ಕಲ್ಲು ಬಂಡಿದ್ದಂಗಿದ್ಲು. ಕಲ್ಲು ಬಂಡೆ ಇವತ್ತು ನೋಡಂಗೆ ಕಲ್ಲು ಕರಗ್ದಂಗೆ ಆಗುತ್ತೆ. ಅಲ್ಲ ಥೋ, ಇವನು ಯಾರನ್ನ ಕೇಳಿದ್ನ ಏನೋ, ಯಾರನ್ನ ಕೇಳ್ಕೊಂಡು ಸುಮ್ಮನೆ ಕರ್ಕೊಂಡು ಹೋಗಿದ್ರೆ ಆಯ್ತು, ಅವ್ರಿಗೆಲ್ಲ ಗೊತ್ತಿರುತ್ತೆ. ಎಲ್ಲ ಡ್ರೈವರ್ಗಳಿಗೆ ಗೊತ್ತಿರುತ್ತೆ. ಅಲ್ಲ ನೋಡು, ಅಯ್ಯೋ ದೇವ್ರೆ, ಸುಮ್ಕಿರಮ್ಮ. ಏನೋ ಅಲ್ಲಿ ಸುಮ್ಮನೆ ಧೈರ್ಯವಾಗಿರು ಸಿನ್ನಮ್ಮ, ಧೈರ್ಯವಾಗಿರು. ಜ್ಞಾನಿಲ್ಲ ಅವಳಿಗೆ, ಯಾವ ತಿಳಿರೋ ಜ್ಞಾನಿಲ್ಲ ಪಾಪ. ಅಯ್ಯೋ ದೇವ್ರೆ, ಬಲ್ ಕಷ್ಟ ಅಂತ ಹಿಂಗಾಗ್ಬಿಟ್ರೆ ಬಲ್ ಕಷ್ಟ. ಅನ್ಭವ್ಸಕ್ಕಾಗಲ್ಲ. ಯಪ್ಪ ದೇವ್ರೆ, ಭಾಳ ಕಷ್ಟ ಜೀವನ ಮೇಲೆ. ಎಲ್ಲ ಚೆನ್ನಾಗಿದ್ರೆ ಮಾತ್ರ. ಯಪ್ಪ, ನೋಡೋಕ್ಕಾಗಲ್ಲ ನನಗಂತೂ ಕಣೆ. ಅವಳಿಗೆ ಯಾವತ್ತೂ ಜ್ಞಾನ ಇಲ್ಲಪ್ಪ ಅಷ್ಟೇ. ಅವ್ನು ಇವಾಗ ಆಟ ಕರ್ಕೊಂಬಂದು ಕರ್ಕೊಂಡೋದ್ರೆ ಸಾಕಾಗೈತೆ. ಅಯ್ಯೋ ದೇವ್ರೆ, ಏನು ಮಾಡ್ಬೇಕಪ್ಪ ಅಮ್ಮಂಗಾಗೈತೆ ಹೋಗತ್ತೆ. ಇವಾಗ ನಮ್ಮ ಮನೆಗೆ ಪಿಲ್ಲರ್ ಇದ್ದಂಗಿದ್ಲು, ಆಧಾರ ಸ್ತಂಭ ಇವಳೇನೆ. ಇವಳು ದುಡಿ ಅಂತಾಳೆ. ಇವಾಗ ಮೂಲೆ ಕುತ್ಕೊಂಡ್ರೆ ಏನು ಮಾಡ್ಬೇಕು? ಆ ನನ್ನ ಮಗನೇ ಕೈಲಾಗಲ್ಲ, ಕಾಲಾಗಲ್ಲ. ಆ ನನ್ನ ಮಗ ಸುಮ್ಮನೆ ನೋಡ್ಕೊಂಡ್ರು ನೋಡ್ಕೊಂಬಲ್ಲ ಬಂದು. ಎಷ್ಟು ಇದನ್ನು ಮಾಡ್ತಾರೆ. ಥೋ, ಏನು ಬೇಜಾರಾಗ್ತೈತಪ್ಪ ಎಸ್ಕೊಂಡ್ರೆ. ನೋಡಿದ್ರಲ್ಲ ವೀಕ್ಷಕರೇ, ಸಿಂಧುಗೆ ಇವಾಗ ಕೈ ಕಾಲು ಬರ್ದಂಗೆ ಆಗೈತೆ, ಲೊಕ್ಕ ಹೊಡೆದೈತೆ, ಕೈ ಕಾಲೆಲ್ಲ ಎತ್ತಕ್ಕೆ ಬರ್ತಿಲ್ಲ, ಸೊಟ್ಟ ಹೋದಂಗೆ ಹೋಗ್ತಾ ಇದ್ದಾವೆ. ನಿಜವಾಗ್ಲೂ ತುಂಬ ಬೇಜಾರಾಗ್ತೈತೆ. ಅಯ್ಯೋ ದೇವ್ರೆ, ಇದೇನಪ್ಪ ಇದು ಹಿಂಗಾಯ್ತು ಇದ್ಕಿದ್ದಂಗೆ ಅಂತ. ನಮ್ಮ ಮನೆಗೆ ಆಧಾರ ಸ್ತಂಭ ಆಗಿರೋ ಅಂತ ಅವರೇನೆ ಹಿಂಗಾದರೆ ಹೆಂಗೆ? ಹಾಂ, ನೀವೇ ಯೋಚನೆ ಮಾಡಿರಿ ಸ್ವಲ್ಪ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.